ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಬಿ.ಎಸ್. ಸ್ಪಟಿಕಾ ಜೈನ್. ನಾನು ಮೂರನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಬೆಂಗಳೂರು. ನಾನು ಬಾಹುಬಲಿ ಸ್ವಾಮಿಯ ಬಗ್ಗೆ ಮಾತನಾಡುತ್ತೇನೆ. ಭಗವಾನ್ ಬಾಹುಬಲಿ. ಬಾಹುಬಲಿಯ ತಂದೆ ಆದಿನಾಥರು, ತಾಯಿ ಸುನಂದ. ಇವರ ಅಣ್ಣ ಭರತ. ಇವರ ಸಹೋದರಿಯರು ಬ್ರಾಹ್ಮಿ ಮತ್ತು ಸುಂದರಿ. ಇವರಿಗೆ ಕಾಮದೇವ, ಗೊಮ್ಮಟೇಶ ಎಂದು ಕರೆಯುತ್ತಾರೆ. ಬಾಹುಬಲಿಯು ಪೌದನಾಪುರ ರಾಜ್ಯವನ್ನು ಆಳುತ್ತಿದ್ದರು. ಭರತನಿಗೆ ಆಯುಧಾಗಾರದಲ್ಲಿ ಚಕ್ರರತ್ನೋದಯವಾಯಿತು. ಇದನ್ನು ಪಡೆದ ಭರತನು ದಿಗ್ವಿಜಯ ಯಾತ್ರೆಯನ್ನು ಮಾಡಿ ಷಟ್ಖಂಡವನ್ನು ಗೆದ್ದು ಚಕ್ರವರ್ತಿ ಪದವಿಯನ್ನು ಪಡೆದನು. ಕೈಲಾಸ ಪರ್ವತಕ್ಕೆ ಬಂದು ಆದಿನಾಥರ ದರ್ಶನ ಮಾಡಿ ಅಯೋಧ್ಯೆಯ ಕಡೆ ಹೊರಟನು. ಅಲ್ಲಿಯವರೆಗೆ ಸುಮುಖವಾಗಿದ್ದ ಚಕ್ರರತ್ನದ ಪ್ರಯಾಣ ಪುರಪ್ರವೇಶ ಮಾಡದೇ ನಿಂತಿತು. ತನ್ನ ತಮ್ಮಂದಿರನ್ನು ಅಧೀನರನ್ನಾಗಿ ಮಾಡಿಕೊಳ್ಳದಿರುವುದೇ ಇದಕ್ಕೆ ಕಾರಣ ಎಂದು ತಿಳಿದಾಗ ಭರತನು ತಮ್ಮಂದಿರಿಗೆ ಚಕ್ರವರ್ತಿ ಪದಕ್ಕೆ ತಲೆಬಾಗಲೆಂದು ಓಲೆ ಕಳಿಸಿದನು. ಎಲ್ಲ 99 ಜನ ತಮ್ಮಂದಿರು ವೃಷಭನಾಥರ ಸಮವಸರಣಕ್ಕೆ ಬಂದು ದೀಕ್ಷೆಯನ್ನು ಸ್ವೀಕರಿಸಿದರು. ಆದರೆ ಬಾಹುಬಲಿಯು ಅಣ್ಣನನ್ನು ಎದುರಿಸಿ ಯುದ್ಧಕ್ಕೆ ನಿಂತರು. ಮಂತ್ರಿಗಳು ಅವರನ್ನು ಧರ್ಮಯುದ್ಧಕ್ಕೆ ಒಪ್ಪಿಸಿದರು. ಆಗ ನಡೆದ ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧದಲ್ಲಿ ಬಾಹುಬಲಿಯೇ ಜಯಗಳಿಸಿದರು. ಇದರಿಂದ ಕೋಪಗೊಂಡ ಭರತನು ಚಕ್ರರತ್ನವನ್ನು ಪ್ರಯೋಗಿಸಿದನು. ಆದರೆ ಅದು ಬಾಹುಬಲಿಗೆ ಪ್ರದಕ್ಷಿಣೆ ಮಾಡಿ ಅವರ ಬಲಭಾಗದಲ್ಲಿ ನಿಂತಿತು. ಇದನ್ನು ಕಂಡು ಜನರು ಬೆರಗಾದರು. ಬಾಹುಬಲಿಗೆ ಜೈಕಾರ ಹಾಕಿದರು. ಭರತನು ಅವಮಾನದಿಂದ ತಲೆ ತಗ್ಗಿಸಿದನು. ಅಣ್ಣನ ಈ ಸ್ಥಿತಿಯನ್ನು ನೋಡಿ ಬಾಹುಬಲಿಗೆ ಅಣ್ಣ ತಮ್ಮಂದಿರಲ್ಲಿ ಯುದ್ಧವನ್ನುಂಟು ಮಾಡಿದ ಈ ರಾಜ್ಯವೇ ನನಗೆ ಬೇಡವೆಂದು ತಪಸ್ಸಿಗೆ ಹೊರಟು ನಿಂತನು. ಇದರಿಂದ ಪಶ್ಚಾತ್ತಾಪಗೊಂಡ ಭರತನು ತಮ್ಮನನ್ನು ಬೇಡವೆಂದು ತಡೆದರೂ ಬಾಹುಬಲಿಯು ವೃಷಭನಾಥರ ಸಮವಸರಣಕ್ಕೆ ಬಂದು ದೀಕ್ಷೆಯನ್ನು ಪಡೆದು ಒಂದು ವರ್ಷದ ಕಾಲ ಪ್ರಥಮ ಯೋಗದಲ್ಲಿ ಕಠಿಣ ತಪಸ್ಸನ್ನು ಆಚರಿಸಿದರೂ ಕೇವಲ ಜ್ಞಾನವಾಗಲಿಲ್ಲ. ಬಳ್ಳಿಗಳು ಹಬ್ಬಿದವು, ಹುತ್ತಗಳು ಬೆಳೆದವು, ಸರ್ಪಗಳು ಹರಿದಾಡಿದವು. ಆಗ ಭರತನು ಆದಿನಾಥರಲ್ಲಿ ಕೇಳಿದಾಗ ಬಾಹುಬಲಿಯು ಭರತನ ಭೂಮಿಯಲ್ಲಿ ತಪಕ್ಕೆ ನಿಂತಿರುವ ಮಾನಕಷಾಯ ಇರುವುದೆಂದು ತಿಳಿದು ತಪಸ್ಸು ಮಾಡುತ್ತಿದ್ದ ತಮ್ಮನ ಬಳಿಗೆ ಹೋಗಿ ಮಾನಕಷಾಯವನ್ನು ಬಿಡುವಂತೆ ಬೇಡಿಕೊಂಡನು. ನಂತರ ನಿರ್ಮಲ ಮನಸ್ಸಿನಿಂದ ಧ್ಯಾನಮಗ್ನರಾದ ಬಾಹುಬಲಿಗೆ ಕೇವಲ ಜ್ಞಾನ ಲಭಿಸಿತು. ಬಾಹುಬಲಿ ಸ್ವಾಮಿಯು ನಾನಾ ದೇಶಗಳಲ್ಲಿ ವಿಹರಿಸಿ ಧರ್ಮ ಬೋಧನೆ ಮಾಡಿ ಕೊನೆಗೆ ಕೈಲಾಸ ಪರ್ವತದಲ್ಲಿ ನೆಲೆಸಿದರು. ಇವರೇ ಮೊದಲ ಮೋಕ್ಷಗಾಮಿ. ಶ್ರವಣಬೆಳಗೊಳದಲ್ಲಿ 57 ಅಡಿ ಎತ್ತರದ ಮೂರ್ತಿಯನ್ನು ಚಾವುಂಡರಾಯ ಕೆತ್ತಿಸಿದ್ದಾರೆ.
ಕ್ರಿಸ್ತ ಶಕ 981ರಲ್ಲಿ ಮೊದಲ ಮಹಾಮಸ್ತಕಾಭಿಷೇಕ ನಡೆಯಿತು. 1981ರಲ್ಲಿ ಸಹಸ್ರ ವರ್ಷದ ಮಹಾಮಸ್ತಕಾಭಿಷೇಕ ನಡೆಯಿತು. ಈಗಲೂ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತಿದೆ. ಇವರ ಸಂದೇಶ ತ್ಯಾಗದಿಂದ ಸುಖ, ಅಹಿಂಸೆಯಿಂದ ಶಾಂತಿ. ಗೋಮಟಗಿರಿ, ವೇಣೂರು, ಧರ್ಮಸ್ಥಳ, ಕಾರ್ಕಳ, ಬಸ್ತಿ ಹೊಸಕೋಟೆ, ಕನಕಗಿರಿ ಇನ್ನು ಹಲವಾರು ಕಡೆ ಬಾಹುಬಲಿ ಸ್ವಾಮಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಪರಾಕ್ರಮದಲ್ಲಿ ಬಾಹುಬಲೇಶ್ವರ, ಸೌಂದರ್ಯದಲ್ಲಿ ಪ್ರಥಮ ಮನ್ಮಥ, ಔದಾರ್ಯದಲ್ಲಿ ತ್ಯಾಗೀಶ್ವರ, ಧ್ಯಾನ ಮುದ್ರೆಯಲ್ಲಿ ವೀತರಾಗಿ. ಜಬಲೋ ಬಾಹುಬಲಿ ಭಗವಾನ ಕಿ ಜೈ. ಧನ್ಯವಾದಗಳು.